ಬರಲಿ ಸ್ವಾಮಿ. ಕರ್ತನೆ ದೇವರೇ, 13 ವರ್ಷ ಸ್ವಾಮಿ ಕಾದು ಕಾಪಾಡಿ ಈ ಮಗನಿಗೆ ದೇವರೇ, ನಿನ್ನ ಕೃಪೆಯಲ್ಲಿ ನಡೆಸಿದಿ ಕರ್ತನೆ, ಅದಕ್ಕಾಗಿ ಸ್ತೋತ್ರಪ್ಪ. ದೇವರೇ, ಭವಿಷ್ಯವು ಆದಿಯು ಅಂತ್ಯವು ನೀನಿರುವಾಗ ಸ್ವಾಮಿ ಯಾವುದಕ್ಕೂ ಕೊರತೆ ಇಲ್ಲದೆ ಮಗನನ್ನು ನಿಲ್ಲಿಸು, ನಿನ್ನ ಆತ್ಮದಿಂದ ತುಂಬಿಸಪ್ಪ ದೇವರೇ. ಅವ್ರ ತಾಯಿಯ ಗರ್ಭದಲ್ಲಿ ಕರ್ತನೆ ರೂಪಿಸುವುದಕ್ಕಿಂತ ಮುಂಚೆ ಇವನ ಉದರದಲ್ಲಿ ನೀನು ನಿಲ್ಲಿಸಿದಿ ದೇವರೇ. ಇವನ ಯೋಜನೆಗಳು ಸ್ವಾಮಿ ನೀನು ನಡೆಸಿದ ಕರ್ತನೆ, ಕರ್ತನೆ, ಅದಕ್ಕಾಗಿ ಸ್ತೋತ್ರ ಮಾಡುತ್ತೇನಪ್ಪ. ಪವಿತ್ರಾತ್ಮದಿಂದ ಮಗನನ್ನ ಸ್ವಾಮಿ ಇವತ್ತು ಸಂತೋಷದ ದಿನದಲ್ಲಿ ದೇವರೇ, 2000 ಕರ್ತನೆ ದೇವರೇ ವರ್ಷಗಳಲ್ಲಿ ನಮಗಾಗಿ ರಕ್ತವನ್ನು ಸುರಿಸಿ ಸ್ವಾಮಿ, ಆ ರಕ್ತಕ್ಕೆ ಕರ್ತನೆ ಅದು ಶುಭ ಎಂಬ ಸಂದೇಶವನ್ನು ಕಾಣಲ್ಪಟ್ಟಿದೆ ಕರ್ತನೆ, ಅದಕ್ಕಾಗಿ ಸ್ತೋತ್ರ ಮಾಡುತ್ತೇನೆ. ನಿನ್ನ ರಕ್ತದಲ್ಲಿ ಶುದ್ಧಿ ಮಾಡಿ ಮಗನನ್ನ ಸ್ವಾಮಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಬಂದಿದ್ದಕ್ಕಾಗಿ ಸ್ತೋತ್ರಪ್ಪ. ಅಪ್ಪ, 16 ಇವತ್ತು ದೇವರೇ, 14 ವರ್ಷದಲ್ಲಿ ಕಾಲಿಡುವಾಗ ದೇವರೇ ಸ್ವಾಮಿ ಅಪ್ಪ ಅವನ ಜೀವಿತವನ್ನ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡ್ತೇನೆ, ಅವರ ವಿದ್ಯಾ ಜ್ಞಾನದಲ್ಲಿ ನಿನಗೆ ಒಪ್ಪಿಸಿಕೊಡ್ತೇನೆ ಸ್ವಾಮಿ, ಅವರ ಕುಟುಂಬವನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡ್ತೇನೆಪ್ಪ ಕರ್ತನೆ. ಅದೇ ರೀತಿಯಾಗಿ ಅನೇಕ ಜನರು ಸ್ವಾಮಿ ಓ ದೇವರೇ ನನ್ನ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ರಪ್ಪ ದೇವರೇ. ಕುಂತು ಈ ಪ್ರಾರ್ಥನೆ ಎಲ್ಲರೂ ಕೈಗಳನ್ನು ಚಾಚಿದಾಗ ದೇವರೇ ಅವರ ಕುಟುಂಬ ಕೂಡ ನೀನು ಆಶೀರ್ವಾದ ಮಾಡು ಸ್ವಾಮಿ. ನಿನ್ನ ಬಲ ಅವರ ಮೇಲೆ ಇಳಿದು ಬರಲಿ. ಈ ಪ್ರಾರ್ಥನೆ ನನ್ನದಲ್ಲ ಸ್ವಾಮಿ, ನೀನು ಮಾಡುವ ಪ್ರಾರ್ಥನೆಯಲ್ಲಿ ಉತ್ತರ ಕೊಡುವ ದೇವರು. ಒಬ್ಬ ದೇವದಾಸನಾಗಿ ಸ್ವಾಮಿ ನಾನು ಮಾತನಾಡುವಾಗ ದೇವರೇ ಪರಲೋಕದ ಭೂಲೋಕದ ಅಧಿಕಾರವನ್ನು ನಿನಗೆ ಕೊಡಲ್ಪಟ್ಟಿದೆ ಎಂಬ ಹೇಳುವಾಗ ಆ ಅಧಿಕಾರದಿಂದ ಪ್ರಾರ್ಥಿಸ್ತಾ ಇದ್ರಪ್ಪ ದೇವರೇ. ಎಲ್ಲರಿಗೆ ಸಂತೋಷ, ಸಮಾಧಾನ, ನೆಮ್ಮದಿಯನ್ನು ಕೊಡುವಂತೆ ನಿನ್ನ ಕಾರ್ಯ ಮಾಡು ಸ್ವಾಮಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ, ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಜಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಸ್ತುತಿ ಘನ ಮಾನ ಮಹಿಮೆ ಒಬ್ಬರಿಗೆ ಸಲ್ಲಿಸುತ್ತಾ ಒಬ್ಬರ ಹೆಸರ ಮೇಲೆ ಅವರ ಕುಟುಂಬ.